ಎಲ್ರಿಗೂ ನಮಸ್ಕಾರ ಈ ದಿನ ಮುಳುಬಾಗಿಲು ನೇತಾಜಿ ಕ್ರೀಡಾಂಗಣದಲ್ಲಿ ಮುಳಬಾಗಲ್ ತಾಲೂಕಿನ ಸಮಸ್ತ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲಿ ಸೇರಿದ್ದೇವೆ ಸದಸ್ಯರು ಸೇರಿ ಸೇರಿದ್ದೇವೆ ವಿಷಯವೇನೆಂದರೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ಹಾಗೂ ಕೋಲಾರ ಜಿಲ್ಲಾ ಗ್ರಾಮ ಪಂಚಾಯತಿ ಒಕ್ಕೂಟ ಹಾಗೂ ಮುಳುಬಾಗಲ್ ತಾಲೂಕು ಗ್ರಾಮ ಪಂಚಾಯತಿ ಒಕ್ಕೂಟದ ಸಹಯೋಗದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕಾಡಾಶೆಳ್ಳಿ ಸತೀಶ್ ರವರ ಆದೇಶದ ಮೇರೆಗೆ ಹಾಗೂ ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಎಂ ಬಿ ಎನ್ ರಾವ್ ಮಾರ್ಗದರ್ಶನದಲ್ಲಿ ಹಾಗೂ ಮುಳುಬಾಗಲ್ ತಾಲೂಕಿನ ನಮ್ಮ ಸಮಸ್ತ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಸದಸ್ಯರ ಸಹಕಾರದಿಂದ ಈ ದಿನ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಬೆಂಗಳೂರು ಛಲವನ್ನು ಹಮ್ಮಿಕೊಂಡಿದ್ದೇವೆ ಈ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ನಮ್ಮ ಸದಸ್ಯರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದಾರೆ ಅವರೆಲ್ಲರಿಗೂ ಎಲ್ಲರಿಗೂ ನಮ್ಮ ಮುಳಬಾಗಿಲು ಗ್ರಾಮ ಪಂಚಾಯತ್ ಪರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸಲು ಬಯಸುತ್ತೇನೆ ಈ ದಿನ ನಾವೆಲ್ಲರೂ ಇಲ್ಲಿ ಸೇರಿರುವ ಕಾರಣವೇನೆಂದ್ರೆ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲು ಗ್ರಾಮ ಪಂಚಾಯತಿ ಸದಸ್ಯರ ಸಮಸ್ಯೆಗಳ ಕುರಿತು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಬೆಂಗಳೂರು ಚಲೋ ಕಾರ್ಯಕ್ರಮವಾಗಿ ಧರಣಿ ಸತ್ಯಾಗ್ರಹವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ ಈ ಕೆಳಕಂಡ ಬೇಡಿಕೆಗಳ ಈಡೇರೇಕಾಗಿ ನಾವು ಬೆಂಗಳೂರಿಗೆ ಚೆಲೋ ಹಮ್ಮಿಕೊಂಡಿದ್ದೇವೆ ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚೆಕ್ ಪವರ್ ಅನ್ನ ವಾಪಸ್ ತಗೊಳ್ತಾ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಗಮನವಿಟ್ಟು ನಮಗೆ ಅಧಿಕಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ನಮ್ಮ ಸದಸ್ಯರ ಗೌರವನ ಕೇವಲ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅದರಿಂದ ಅಧ್ಯಕ್ಷರಿಗೆ ಹದಿನೈದು ಸಾವಿರ ಉಪಾಧ್ಯಕ್ಷರಿಗೆ ಹನ್ನೆರಡು ಸಾವಿರ ಸದಸ್ಯರಿಗೆ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ ಅದೇ ರೀತಿಯಾಗಿ ಎನ್ ಆರ್ ಜಿ ಯೋಜಲ್ಲಿ ಸಿಕ್ಸ್ಟಿ ಫಾರ್ಟಿ ತಾರತಮ್ಯ ಎನ್ ಎಂ ಆರ್ ವಿಳಂಬ ಎನ್ ಎಂ ಎಸ್ ಎಸ್ ಪ್ರಾಬ್ಲಮ್ ಇಂತಹ ಅನೇಕ ಸಮಸ್ಯೆಗಳಿದೆ ಅದೇ ರೀತಿಯಾಗಿ ರೈತರ ವೈಯಕ್ತಿಕ ಕೆಲಸಗಳಿಗೆ ವರ್ಷಗಳಾದ್ರೂ ಕೂಡ ಸಾಮಗ್ರಿ ಹೆಚ್ಚು ಬಿಲ್ಗಳಾಗ್ತಾ ಇಲ್ಲ ಅದ್ರ ಬಗ್ಗೆ ಕೂಡ ನಾವು ಹೋರಾಟ ಮಾಡಬೇಕು ಅಂತ ಬೆಂಗಳೂರಿಗೆ ಹೋಗ್ತಾ ಇದೀವಿ ಅದೇ ರೀತಿಯಾಗಿ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರನ್ನ ಯಾವುದೇ ಸಭೆ ಸಮಾರಂಭಗಳ ನೆರದಲ್ಲಿ ಅಲ್ಲಿಗೆ ನಮ್ಮ ಸದಸ್ಯರನ್ನು ಆಹ್ವಾನಿಸಿ ಅವರನ್ನು ಗೌರವಿಸಿ ನಾಮಫಲಕ ಮತ್ತು ಶಿಲಾಫಲಕಗಳಲ್ಲಿ ನಮ್ಮ ಸಭಾ ಸದಸ್ಯರ ಹೆಸರುಗಳನ್ನು ಹಾಕಿ ಗೌರವಿಸಬೇಕೆಂದು ನಾವು ವಿನಂತಿ ಮಾಡ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಸದಸ್ಯರ ಪ್ರತಿ ಸಭೆಗೆ ಗೌರವಧನ ಸಭಾ ಗೌರವದನ ಮುನ್ನೂರು ರೂಪಾಯಿ ಇದೆ ಅದನ್ನು ಐನೂರು ರೂಪಾಯಿಗೆ ಹೆಚ್ಚಬೇಕಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಸದಸ್ಯರ ಅವಧಿ ಮುಗಿದ ಮೇಲೆ ಮುಗಿದ ಮೇಲೆ ಎಲ್ರಿಗೂ ಪಿಂಚಣಿ ವ್ಯವಸ್ಥೆ ಮಾಡಬೇಕೆಂದು ನಾವು ಬೇಡಿಕೆ ಇಡ್ತಾ ಇದೀವಿ ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆ ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಮಾಡ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ರು ರಾಜ್ಯದ ಎಲ್ಲಾ ಟೋಲ್ಗಳಲ್ಲಿ ಸಂಚರಿಸಲು ಉಚಿತವಾಗಿ ತೆರಳಲು ಆದೇಶ ಮಾಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದೀವಿ ಅದೇ ರೀತಿಯಾಗಿ ಗ್ರಾಮ ಸರ್ಕಾರ ತಕ್ಕ ಗ್ರಾಮ ಪಂಚಾಯಿತಿಗಳಲ್ಲಿ ಆಡಿಪೇರ್ ಅಧಿಕಾರಿಗಳು ಜಿಲ್ಲಾ ಸಿದೋಗಳು ಮತ್ತು ಇಒ ಮತ್ತು ಹಿರಿಯ ಅಧಿಕಾರಿಗಳು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನಿಲ್ಲಿಸಬೇಕು ನಮ್ಮ ಗ್ರಾಮ ಸರ್ಕಾರ ನಡೆಯಲು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಸದಸ್ಯರ ಗೌರವನ ಕೇವಲ ಒಂದು ದಿನಕ್ಕೆ ಅರವತ್ತಾರು ರೂಪಾಯಿ ಅರವತ್ತಾರು ಪೈಸೆ ಕೊಡ್ತಾ ಇದ್ದಾರೆ ಅದನ್ನ ಹೆಚ್ಚಿಗೆ ಮಾಡಿ ಪ್ರತಿ ತಿಂಗಳು ನಮ್ಮ ಸದಸ್ಯರ ಖಾತೆಗೆ ಗೌರವನ್ನ ವರ್ಗಾವಣೆ ಮಾಡಬೇಕೆಂದು ಈ ಮೂಲಕ ಸರ್ಕಾರವನ್ನು ವಿನಂತಿ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನೇಕ ಸುತ್ತೋಲೆಗಳನ್ನ ಹಾಕ್ತಾ ಇದ್ದಾರೆ ಆ ಸುತ್ತೋಲೆಗಳಿಂದ ಪಂಚಾಯತಿ ಅಭಿವೃದ್ಧಿ ಮಾಡಲು ಸಾಧ್ಯವಾಗ್ತಾ ಇಲ್ಲ ಯಾಕೆ ಅಂದ್ರೆ ಕುಸಿದ ಮನೆ ಸೋಲಾರ್ ರೂಪ್ ಟಾಪ್ ಇಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಪಂಚಾಯತಿ ಅಭಿವೃದ್ಧಿಗೆ ಹಣ ಸಾಕಾಗ್ತಾ ಇಲ್ಲ ಅದಕ್ಕೆ ಹಣವನ್ನು ಅಂದಾನಗಳನ್ನು ಹೆಚ್ಚಿಗೆ ಮಾಡಿ ನಮ್ಮ ಪಂಚಾಯತಿಗಳ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಮಾಡಬೇಕು ಯಾಕೆ ಈ ವರ್ಷ ಹೇಳ್ತಾ ಅಂದ್ರೆ ಪುರಸಭೆ ಮತ್ತು ನಗರಸಭೆಗಳಲ್ಲಿ ಪ್ರತಿ ಸದಸ್ಯರ ವಾರ್ಡ್ಗಳಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇದೆ ಆದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಹದಿನೈದು ಅಲ್ಲಿ ಕೂಡ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಮೂವತ್ತು ಲಕ್ಷ ನಲವತ್ತು ಲಕ್ಷ ಅನುದಾನ ಬರ್ತಾ ಇದೆ ಅದರಿಂದ ಅನುದಾನ ಸಾಕ್ತಾ ಸಾಗ್ತಾ ಇಲ್ಲ ಅದಕ್ಕೆ ಅಂದಾನ ಹೆಚ್ಚು ಮಾಡಬೇಕಂತ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀಡಿರ್ತಕ್ಕಂಥ ಕೆ ಡಿ ಪಿ ಸಭೆಗಳು ಕೆ ಡಿ ಪಿ ಸಭೆಗಳು ನಡೀತಾ ಇದ್ದಾಗ ತಾಲೂಕು ಮಟ್ಟದ ಅಧಿಕಾರಿಗಳು ಆ ಕೆ ಡಿ ಪಿ ಸಭೆ ಮತ್ತು ಗ್ರಾಮ ಸಭೆಗಳಿಗೆ ಹಾಜರಾಗ್ತಾ ಇಲ್ಲ ಅದನ್ನು ಸರ್ಕಾರದ ಶಿಷ್ಟಾಚಾರದಲ್ಲಿ ಸೇರಿಸಿ ಸರ್ಕಾರದ ಗೈಡ್ಲೈನ್ಸ್ ಅಲ್ಲಿ ಸೇರಿಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಸಭೆಯಲ್ಲಿ ಕಡ್ಡಾಯವಾಗಿ ಅಧಿಕಾರಿಗಳು ಪಾಲ್ಗೊಳ್ಬೇಕು ಅಂತ ಹೇಳಿಬಿಟ್ಟು ವ್ಯವಸ್ ಮಾಡ್ತಾ ಇದ್ದೀವಿ ಇಂದು ಅನೇಕ ಹಂತದ ಕೆಲವು ಸಮಸ್ಯೆಗಳು ರಾಜ್ಯ ಸರ್ಕಾರದ ಮೇಲೆ ನಾವು ವಿನಂತಿ ಮಾಡ್ತಾ ಇದ್ದೀವಿ ದಯವಿಟ್ಟು ರಾಜ್ಯ ಸರ್ಕಾರ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಿ ನಾವು ಇವಾಗ ಕೇಳಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿ ನಮ್ಮ ಸಮಸ್ತ ತೊಂಬತ್ತೇಳು ಸಾವಿರ ಗ್ರಾಮ ಪಂಚಾಯತ್ ಸದಸ್ಯರು ಕರ್ನಾಟಕ ರಾಜ್ಯದಲ್ಲಿ ಇದ್ದೀವಿ ಅವರಿಗೆಲ್ಲರೂ ನ್ಯಾಯ ಒದಗಿಸಿಕ ಒದಗಿಸಿಕೊಡಬೇಕೆಂದು ಹಾಗೂ ನಮಗೆಲ್ಲ ವ್ಯವಸ್ಥೆಗಳು ಮಾಡ್ಕೊಳ್ಬೇಕೆಂದು ಈ ಮೂಲಕ ಸರ್ಕಾರವನ್ನು ವಿನಂತಿ ಮಾಡ್ತಾ ಇದ್ದೇವೆ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು